ಎಲ್ಲರಿಗೂ ನಮಸ್ಕಾರ ವೆಲ್ಕಮ್ ಟು ದ ಪ್ರಾಪರ್ಟಿ ಗುರು ಶೋರ್ ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್ ಫ್ರೆಂಡ್ಸ್ ಅಂಜನಾಪುರ ಸೆಕೆಂಡ್ ಬ್ಲಾಕ್ ನಲ್ಲಿ ಇವತ್ತು ಟ್ವೆಂಟಿ ಬೈ ಥರ್ಟಿ ಬಿ ಡಿ ಎಸ್ ಸೈಟ್ ನ ತಂದಿದ್ದೇವೆ ಬನ್ನಿ ಲೊಕ್ಯಾಲಿಟಿ ನೋಡೋಣ ಪ್ರಾಪರ್ಟಿ ಯಾವ ರೀತಿ ಇದೆ ಹಾಗೂ ಪ್ರೈಸಿಂಗ್ ಬಗ್ಗೆ ಡಿಸ್ಕಸ್ ಮಾಡೋಣ ಫ್ರೆಂಡ್ಸ್ ದಿಸ್ ಟ್ವೆಂಟಿ ಬೈ ಥರ್ಟಿ ಬಿ ಡಿ ಎಸ್ ಸೈಟ್ ಇಸ್ ಫೇಸಿಂಗ್ ನಾರ್ತ್ ನಂದಿ ಬಾಗ್ಲಿಗೆ ಇರುವಂತಹ ಬಿ ಡಿ ಎಸ್ ಸೈಟ್ ಇದು ಏಯ್ಟಿ ಫೀಟ್ ರೋಡ್ ಇಲ್ಲಿಂದ ಜಸ್ಟ್ ತ್ರೀ ಹಂಡ್ರೆಡ್ ಮೀಟರ್ಸ್ ದೂರ ಇದೆ ಹಾಗೂ ಹಂಡ್ರೆಡ್ ಫೀಟ್ ಡಬಲ್ ರೋಡ್ ಇಲ್ಲಿಂದ ಜಸ್ಟ್ ಟೂ ಟು ತ್ರೀ ಮಿನಿಟ್ಸ್ ದೂರದಲ್ಲಿ ಸಿಗುತ್ತೆ ಹಾಗೂ ಈ ಹಂಡ್ರೆಡ್ ಫೀಟ್ ರೋಡ್ ಹೋಗ್ಬಿಟ್ಟು ಕನಕ್ಪುರ ಮೇನ್ ರೋಡ್ಗೆ ಅಟ್ಯಾಚ್ ಆಗುತ್ತೆ ಮೆಟ್ರೋ ಲೈನ್ಗೆ ಸೊ ಓವರ್ ಆಲ್ ಡಿಸ್ಟೆನ್ಸ್ ಫ್ರಮ್ ಕನಕ್ಪುರ ಮೇನ್ ರೋಡ್ ಈಸ್ ಜಸ್ಟ್ ಟೂ ಪಾಯಿಂಟ್ ಏಯ್ಟ್ ಕಿಲೋಮೀಟರ್ಸ್ ಆ್ಯಂಡ್ ಯು ಕ್ಯಾನ್ ರೀಚ್ ದೇ ದಿನ್ ಫೈವ್ ಮಿನಿಟ್ಸ್ ಆ್ಯಂಡ್ ಮೆಟ್ರೋ ಸ್ಟೇಷನ್ಗೆ ಅಲ್ಲಿಂದ ಟೂ ಮಿನಿಟ್ಸ್ ಎಕ್ಸ್ಟ್ರಾ ಆಗುತ್ತೆ ಫೈವ್ ಟು ಸೆವೆನ್ ಮಿನಿಟ್ಸ್ ನಿಮಗೆ ಮೆಟ್ರೋ ಸ್ಟೇಷನ್ ಸಿಗ್ಬಿಡುತ್ತೆ ಸೊ ನಂದಿ ಬಾಗ್ಲಿರುವಂತಹ ಟ್ವೆಂಟಿ ಬೈ ಥರ್ಟಿ ಬಿ ಡಿ ಎಸ್ ಐಟ್ ಇದು ಕೋಟಿಂಗ್ ಪ್ರೈಸ್ ಸೆವೆಂಟಿ ಫೈವ್ ಲ್ಯಾಕ್ಸ್ ಎಪ್ಪತ್ತೈದು ಲಕ್ಷಗಳು ಕೋಟ್ ಮಾಡ್ತಾ ಇದ್ದಾರೆ ಸಾಕಷ್ಟು ಮನೆಗಳು ಬಂದಿರುವಂತಹ ಏರಿಯಾ ಇದು For more information regarding this property and to schedule a visit, all you need to do is contact us. The numbers are given on the screen 8844 1367, Athawa 1368. Property code PG1069. Thank you. Have a nice day.